ಪರಮೇಶ್ವರ್ ಅವರು ರಿಸೆಪ್ಷನ್ ಕಮಿಟಿಯ ಅಧ್ಯಕ್ಷರಿದ್ದಾರೆ. ನಮ್ಮ ಸತೀಶ್ ಜಾರಕಿಹೊಳಿ ಅವರು, ಲಕ್ಷ್ಮೀ ಹೆಬ್ಬಾಳ್ಕರ್ ಎಲ್ಲರೂ ಕೂಡ ಕೆಲವು ಅನೇಕ ಜವಾಬ್ದಾರಿಯನ್ನು ಕೊಟ್ಟಿದ್ದಾರೆ.
ರಾಜ್ಯದಲ್ಲಿ ಸುದ್ದಿ ಆಗ್ತಿರುವ ಸಿಎಂ ಸ್ಥಾನ ಬದಲಾವಣೆ ಹಾಗೆ ಕೆಪಿಸಿಸಿ ಅಧ್ಯಕ್ಷ ಸ್ಥಾನಕ್ಕೆ congress ನಾಯಕರು ಕರ್ಚೀಫ್ ಹಾಕ್ತಿರುವ ವೇಳೆಯಲ್ಲೇ DK Shivakumar ಇದೆಲ್ಲದಕ್ಕೂ ಬ್ರೇಕ್ ಹಾಕುವ ಸೂಚನೆಯನ್ನು ಕೊಟ್ಟಿದ್ದಾರೆ. ಇವತ್ತು ವೇದಿಕೆಯಲ್ಲಿ ಸತೀಶ್ ಜಾರಕಿಹೊಳಿ, ಲಕ್ಷ್ಮೀ ಹೆಬ್ಬಾಳ್ಕರ್ ಎಲ್ಲರನ್ನೂ ಕೂಡ ಕೆಪಿಸಿಸಿ ಸಭೆಯಲ್ಲಿ ಕೂರಿಸಿಕೊಂಡು DK Shivakumar belagaviಯಲ್ಲಿ ನಡೆಯಬೇಕಿರುವಂಥ ಕಾರ್ಯಕ್ರಮದ ಬಗ್ಗೆ ತುರ್ತಾಗಿ ಎಲ್ಲರೂ ಕೂಡ ತೊಡಗಿಸ್ಕೊಳ್ಬೇಕು, ಎಲ್ರಿಗೂ ಜವಾಬ್ದಾರಿಯನ್ನು ಕೊಡಲಾಗಿದೆ. ಸತೀಶ್ ಜಾರಕಿಹೊಳಿ ಅವ್ರಿಗೆ, ಲಕ್ಷ್ಮೀ ಹೆಬ್ಬಾಳ್ಕರ್ ಅವ್ರಿಗೆ ಎಲ್ರಿಗೂ ಜವಾಬ್ದಾರಿಯನ್ನು ಕೊಡಲಾಗಿದೆ. ಇಲ್ಲಿ ಡಾಕ್ಟರ್ ಜಿ ಪರಮೇಶ್ವರಿ ಒಂದು ಏನು ಸಂಪೂರ್ಣ ಅಧ್ಯಕ್ಷತೆಯನ್ನು ವಹಿಸಿದ್ದಾರೆ ಈ ಕಮಿಟಿಯದ್ದು. ಅಂದರೆ ಬೆಳಗಾವಿಯಲ್ಲಿ ಏನು ಜೈ ಬಾಪು ಜೈ ಭೀಮ್ ಜೈ ಸಂವಿಧಾನ್ ಅನ್ನುವಂಥ ಕಾರ್ಯಕ್ರಮ ಏನು ಮಾಡಲಾಗ್ತಾ ಇತ್ತು, ಅದು ಮನಮೋಹನ್ ಸಿಂಗ್ ಅವರ ಅಕಾಲಿಕ ನಿಧನದಿಂದ ಆ ಕಾರ್ಯಕ್ರಮವನ್ನು ಪೋಸ್ಟ್ಪೋನ್ ಮಾಡಲಾಗಿತ್ತು. ಈಗ ಅದನ್ನು ಮತ್ತೆ ಬೆಳಗಾವಿಯಲ್ಲಿ ಮಾಡಬೇಕು, ಅದಕ್ಕೆ ಎಲ್ಲ ತಯಾರಿಗಳನ್ನು ಶುರು ಮಾಡಿಕೊಳ್ಳಿ ಅನ್ನುವ ಸೂಚನೆಯನ್ನು ಕೆಪಿಸಿಸಿ ಅಧ್ಯಕ್ಷ DK Shivakumar ಕೊಟ್ಟಿರುವಂಥದ್ದು. ಅದೇ ವೇದಿಕೆಯಲ್ಲಿ ಸತೀಶ್ ಜಾರಕಿಹೊಳಿ, ಲಕ್ಷ್ಮೀ ಹೆಬ್ಬಾಳ್ಕರ್ ಎಲ್ಲರೂ ಕೂಡ ಇದ್ದರು. ಅಂದರೆ ಇದರ ಅರ್ಥ congress ಪಕ್ಷ ಸಂಘಟನೆಗೆ ಸಮಯ ಕೊಡಿ, ನೀವು ಪಕ್ಷದಲ್ಲಿ ಹುದ್ದೆಗಳನ್ನು ಕೇಳಿಕೊಂಡು ಸಿಎಂ ಸ್ಥಾನಕ್ಕೆ ಅಥವಾ ಕೆಪಿಸಿಸಿ ಅಧ್ಯಕ್ಷ ಸ್ಥಾನಕ್ಕೆ ಕರ್ಚೀಫ್ ಹಾಕೋಕ್ಕಿಂತ ಮೊದಲು ಪಕ್ಷಕ್ಕೆ, ಪಕ್ಷದ ಸಂಘಟನೆಗೆ ದುಡೀರಿ, ಕೆಲಸ ಮಾಡಿ ಅನ್ನುವ ಸೂಚನೆಯನ್ನು DK Shivakumar ಕೊಟ್ಟರು ಈ ಮೂಲಕ ಅಂತ ಅನ್ನಿಸ್ತಾ ಇದೆ. ಎಲ್ಲ ಮೀಟಿಂಗ್ಗಳು ಬಂದಾಗಲಿ ಪಕ್ಷಕ್ಕಾಗಿ ಸಂಘಟನೆಗಾಗಿ ಸಮಯ ಕೊಡಿ, ಎಲ್ಲ ಮಂತ್ರಿಗಳು ಶಾಸಕರುಗಳು ತಮ್ಮ ಎಲ್ಲ ಕಾರ್ಯಕ್ರಮಗಳನ್ನು ರದ್ದು ಮಾಡಿ ಎರಡೆರಡು ದಿನ ಪಕ್ಷ ಸಂಘಟನೆಗೆ ಸಮಯ ಕೊಡಬೇಕು ಅನ್ನುವ ಸೂಚನೆಯನ್ನ, ಖಡಕ್ ಸೂಚನೆಯನ್ನ DK Shivakumar ಕೊಟ್ಟಿದ್ದಾರೆ.
ಪರಮೇಶ್ವರ್ ಅವರು ರಿಸೆಪ್ಷನ್ ಕಮಿಟಿಯ ಅಧ್ಯಕ್ಷರಿದ್ದಾರೆ. ನಮ್ಮ ಸತೀಶ್ ಜಾರಕಿಹೊಳಿ ಅವರು, ಲಕ್ಷ್ಮೀ ಹೆಬ್ಬಾಳ್ಕರ್ ಎಲ್ಲರೂ ಕೂಡ ಕೆಲವು ಅನೇಕ ಜವಾಬ್ದಾರಿಯನ್ನು ಕೊಟ್ಟಿದ್ದಾರೆ. ಮುನಿಯಪ್ಪನವ್ರನ್ನ ಉಪಾಧ್ಯಕ್ಷರಾಗಿ ನೇಮಕ ಮಾಡಿದ್ದೇವೆ. ಈಗಾಗಲೇ ನಮ್ಮ ಮೊಯ್ಲಿ ಸಾಹೇಬರು ಮತ್ತು BL Shankar ಅವರು ಮತ್ತು HK Patil ಅವರು ಕೂಡ ಆ ಗಾಂಧಿ ಬಾರಿ ಸಮಿತಿಯ ಪರವಾಗಿ, ಸರ್ಕಾರ ಮತ್ತು ಪಕ್ಷದ ಪರವಾಗಿ ಆ ಜವಾಬ್ದಾರಿಯನ್ನು ವಹಿಸಿದ್ದೇವೆ. ಸೊ ಅವರೆಲ್ಲ ಕೂತ್ಕೊಂಡು ಹಿಂದೆ ಏನೇನು ಕಮಿಟಿಗಳಿತ್ತು, ರೆಹಮಾನ್ ಖಾನ್ ಕೂಡ ಉಪಾಧ್ಯಕ್ಷರಾಗಿದ್ದಾರೆ. ಹಿಂದೆ ಏನೇನು ಆ ಕಮಿಟಿಗಳಿತ್ತೋ ಆ ಕಮಿಟಿ ಎಲ್ಲ ಕೂಡ ಮತ್ತೆ ಮುಂದುವರಿತದೆ. ಅವರು ಅವರ ಜವಾಬ್ದಾರಿ ಕೆಲಸವನ್ನು ಅವರೆಲ್ಲ ಸೇರಿ ಮಾಡಬೇಕಾಗಿದೆ. ಸೊ ಆ ದೃಷ್ಟಿಯಿಂದ 15, 16ನೇ ತಾರೀಕು ಎಲ್ಲ ರಾಜ್ಯದ ಎಲ್ಲ ಬ್ಲಾಕ್ congress ಅಧ್ಯಕ್ಷಗಳಿಗೆ, ಪದಾಧಿಕಾರಿಗಳಿಗೆ, ಜಿಲ್ಲಾಧ್ಯಕ್ಷಗಳಿಗೆ, ಶಾಸಕರಿಗೆ, ನಮ್ಮ ಚುನಾವಣೆಯಲ್ಲಿ ಗೆದ್ದವ್ರಿಗೆ, ಸೋತವ್ರಿಗೆ ಎಲ್ಲರೂ ಕೂಡ ನಿರ್ದೇಶನವನ್ನು, ಮನವಿಯನ್ನು ನಮ್ರತೆಯಿಂದ ಮಾಡ್ತಾ ಇದ್ದೀವಿ. ಇದು ಸಂಘಟನೆ ದೃಷ್ಟಿಯಿಂದ ನಿಮ್ಮೆಲ್ಲ ಬೇರೆ ಸರ್ಕಾರದ ಕಾರ್ಯಕ್ರಮಗಳೆಲ್ಲ ರದ್ದು ಮಾಡಿಕೊಂಡು ಪಕ್ಷದ ಸಂಘಟನೆಗೆ ತಯಾರು ಮಾಡಿಕೊಂಡು ತಾವೆಲ್ಲ ಸಿದ್ಧತೆಯನ್ನು ಮಾಡಬೇಕು. ಆ ಬೆಳಗಾಂನಲ್ಲಿ ಒಂದು ಬೃಹತ್ವಾದಂಥ ಗಾಂಧಿ ಭಾರತದ ಕಾರ್ಯಕ್ರಮದ ಅಡಿಯಲ್ಲಿ ಮುಖ್ಯವಾಗಿ ಜೈ ಬಾಪು, ಜೈ ಭೀಮ್, ಜೈ ಸಂವಿಧಾನವನ್ನು ರಕ್ಷಣೆ ಮಾಡುವಂಥ AICC ಏನು ಒಂದು ಘೋಷವಾಕ್ಯ ಇದೆ, ಅದರ ಹಿನ್ನೆಲೆಯಲ್ಲಿ ನಾವು ಆ ಕಾರ್ಯಕ್ರಮವನ್ನು ನಡೆಸಬೇಕಾಗಿದೆ. ಅದರಿಂದ ತಾವೆಲ್ಲ ಮಾಧ್ಯಮದವರು ತಮಗೆ ಈಗಾಗಲೇ ಅದು ಆ ವಿಚಾರದಲ್ಲಿ ಆ ಬೆಳಗಾಂ ಯಾವ ರೀತಿ ರಂಜಿತವಾಗಿತ್ತು, ಯಾವ ರೀತಿ ಸುಂದರವಾಗಿತ್ತು, ಯಾವ ರೀತಿ ಬೆಳಗ್ತಾ ಇತ್ತು, ಇಡೀ ಒಂದು ಬೆಳಗಾಂನ ಇತಿಹಾಸದಲ್ಲಿ ಅಂಥ ಒಂದು ಐತಿಹಾಸಿಕ ಕಾರ್ಯಕ್ರಮ ಹಿಂದೆ ನಾನು ಕೂಡ ಆ ಚರಿತ್ರೆಯನ್ನು ತೆಗೆದು ನೋಡಿದ್ದೇನೆ. ಆ ಯಾವ ರೀತಿ ಮಹಾತ್ಮ ಗಾಂಧೀಜಿಯವರ ಅಧ್ಯಕ್ಷತೆಯಲ್ಲಿ ಯಾವ ರೀತಿ ಕಾರ್ಯಕ್ರಮ ನಡೀತು ಅನ್ನೋ ಇತಿಹಾಸ ಕೂಡ ನಾನು ಹುಡುಕಿದ್ದೇನೆ. ಸೊ ಅದು ಕೂಡ ಅವತ್ತು ಒಂದು ಪುಸ್ತಕವನ್ನು ನಮ್ಮ ಪರಮೇಶ್ವರ್ ಅವರು ನನಗೆ ಅದೊಂದು ಪುಸ್ತಕ ಮಾಡಿ ರಿಲೀಸ್ ಮಾಡಿ ಅಂತ ಸಲಹೆಯನ್ನು ಕೊಟ್ಟಿದ್ದಾರೆ. ಅದು ಕೂಡ ಆ ಕೆಲಸ, ಅದನ್ನು ರಿಲೀಸ್ ಮಾಡುವಂಥ ಕೆಲಸವನ್ನು ನಾವು ಮಾಡ್ತಾ ಇದ್ದೇವೆ. ಆ ಒಂದು ಮಹಾತ್ಮ ಗಾಂಧೀಜಿಯವರ ಅಧ್ಯಕ್ಷತೆಯಲ್ಲಿ ಹೆಂಗ ಕಾರ್ಯಕ್ರಮ ನಡೀತು, ಯಾವ ರೀತಿ ಮಾಡಿದ್ರು, ಏನೇನು ನಿರ್ಣಯ ಆಯಿತು, ಯಾರ್ಯಾರು ಭಾಗವಹಿಸಿದ್ರು, ಅವೆಲ್ಲ ಕೂಡ ಮಾಹಿತಿಯನ್ನು ಈಗಾಗಲೇ ನಾವು ಸಂಗ್ರಹವನ್ನು ಮಾಡಿದ್ದೇವೆ. ಆ ಪುಸ್ತಕ ಕೂಡ KPCC ವತಿಯಿಂದ ರಿಲೀಸ್ ಆಗ್ತಾ ಇದೆ ಮತ್ತು ಇನ್ನೊಂದು 2-3 ಪುಸ್ತಕಗಳು ಕೂಡ ಅವತ್ತು ಬಿಡುಗಡೆ ಮಾಡುವಂಥ ಕೆಲಸವನ್ನು ಮಾಡ್ತಾ ಇದೆ.